Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಒಂದು ಬೀಗ ಮತ್ತು ಬೀಗದ ಕೈ ತಯಾರಿಸುವಂತಹ ಒಂದು ಕಾರ್ಖಾನೆ ಇರುತ್ತೆ. ಆ ಕಾರ್ಖಾನೆಯಲ್ಲಿ ಹಲವಾರು ಬೀಗಗಳು ಹಾಗೂ ಆ ಬೀಗಕ್ಕೆ ತಕ್ಕಂತಹ ಬೀಗದ ಕೈ ತಯಾರಾಗ್ತಾ ಇರುತ್ತೆ. ಅದೇ ಕಾರ್ಖಾನೆಯಲ್ಲಿ ಒಂದು ಬಲಿಷ್ಠವಾದಂತಹ ಒಂದು ಸುತ್ತಿಗೆ ಇರುತ್ತೆ. ಆ ಸುತ್ತಿಗೆಗೆ ಅಹಂಕಾರ, ನಾನು ಯಾವ ಬೀಗವನ್ನು ಬೇಕಾದರೂ ಮುರಿದು ಹಾಕಿಬಿಡುವೆ ಅಂತ. ಆಗ ಒಂದು ದಿನ ಒಂದು ಬೀಗದ ಕೈ ಹತ್ರ ಅದು ಹೋಗಿ ಕೇಳುತ್ತೆ, ನಿನಗೆ ಗೊತ್ತಾ, ನಾನು ಯಾವ ಬೀಗವನ್ನು ಬೇಕಾದರೂ ನಾನು ಒಡೆದು ಹಾಕ್ಬೋದು, ನನಗಷ್ಟು ಶಕ್ತಿ ಇದೆ. ಹಾಗಿರಬೇಕಾದ್ರೆ ಈ ಮನುಷ್ಯ ಯಾಕೆ ನಿನ್ನನ್ನೂ ಕೂಡ ತಯಾರಿಸಿ ಟೈಮನ್ನು ವೇಸ್ಟ್ ಮಾಡ್ತಾ ಇದ್ದಾನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ಆ ಬೀಗದ ಕೈ ನಕ್ಬಿಟ್ಟು ಹೇಳುತ್ತೆ, ಹೌದು, ನೀನು ತುಂಬ ಬಲಿಷ್ಠವಾಗಿದೆಯಾ, ನೀನು ಯಾವ ಬೀಗವನ್ನು ಬೇಕಾದರೂ ನಿನ್ನ ಬಲದಿಂದ ಒಡೆದು ಹಾಕಬಲ್ಲೆ. ಅಂದರೆ ನೀನು ಸರಿ ಮಾಡೋದಿಕ್ಕಲ್ಲ, ಒಡೆದು ಹಾಕೋದಿಕ್ಕೆ ನಿನ್ನ ಕೈಲಿ ಶಕ್ತಿ ಇದೆ. ಆದರೆ ನಾನು ಹಾಗಲ್ಲ, ಆ ಬೀಗದ ಒಳಗೆ ಹೋಗಿ ಅದು ಯಾವ ರೀತಿ ಇದೆ ಅಂತ ನಾನು ಅರ್ಥ ಮಾಡಿಕೊಂಡು ನಂತರ ಅದರ ಮನದಾಳದ ಮಾತಿನ ಹಾಗೆ ನಾನು ತಿರುಗುತ್ತಾ ಹೋಗ್ತೀನಿ. ಆಗ ಅದು ಬೀಗ ತೆಗಿತನೂ ಹೋಗುತ್ತೆ. ಹಾಗೆ ಇನ್ನೊಂದು ಬಾರಿ ತಿರುಗಿಸ್ತಾ ಹೋದರೆ, ಅಂದರೆ ಉಲ್ಟಾ ತಿರುಗಿದ್ರೆ ಬೀಗ ಹಾಕ್ತನೂ ಹೋಗ್ತೀನಿ. ಬೀಗಕ್ಕೆ ಹೇಗೆ ಬೇಕೋ ಹಾಗೆ ನಾನು ಅನುಕೂಲಕರವಾಗಿದ್ದೀನಿ. ನನ್ನಿಂದ ಬೀಗ ತೆಗೆಯುತ್ತೆ, ಒಡೆಯೋದಿಲ್ಲ. ಆದರೆ ನೀನು ಬೀಗವನ್ನು ಒಡೆದು ಹಾಕ್ತೀಯಾ ಅಂತ ಹೇಳುತ್ತೆ. ಹೌದು, ಯಾಕೆ ಅಂತ ಅಂದರೆ ಎಲ್ಲ ಸಂಬಂಧದಲ್ಲೂ ಬಲದ ಪ್ರಯೋಗ ಮಾಡಿ ನಾನು ಎಲ್ಲವನ್ನ ಗೆದ್ದು ಬಿಡ್ತೀನಿ ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ ಆ ಸುತ್ತಿಗೆಯ ಹಾಗೆ ನೀವು ಒಡೆದು ಹಾಕ್ತಾ ಇದ್ದೀರಾ. ಅದೇ ನೀವು ಅವರ ಮನಸ್ಸನ್ನು ಅರಿತು ಅವರಿಗೆ ಹೇಗೆ ಬೇಕೋ ಹಾಗೆ ನಡೆದುಕೊಂಡಾಗ ನೀವು ಅವರ ಮನಸ್ಸನ್ನು ಗೆಲ್ಲಬಹುದು ಅಲ್ವಾ? ನೋಡಿ, ಒಡೆಯೋದಕ್ಕೂ ಗೆಲ್ಲೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಹಾಗಾಗಿ ಹೇಗಿದ್ರೂ ಇವತ್ತು ಭಾನುವಾರ, ನಿಮ್ಮ ಯಾವುದೇ ಸಂಬಂಧ ನೀವು ಉಳಿಸ್ಕೋಬೇಕು ಅಂತ ಇದ್ದರೆ ದಯವಿಟ್ಟು ಅಂತಹ ಸಂಬಂಧದ ಜೊತೆ ಪ್ರೀತಿಯಿಂದ ಮಾತಾಡಿ ಹಾಗೂ ಪ್ರೀತಿಯಿಂದ ಎಲ್ಲವನ್ನ ಗೆಲ್ಲಬಹುದೇ ವಿನಃ ದರ್ಪದಿಂದಲೋ ಅಥವಾ ಗರ್ವದಿಂದಲೋ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ? ಯೋಚನೆ ಮಾಡಿ. ಹಾಗೆ ನಾನು ಹೇಳಿದ್ನಲ್ಲ, ಹೇಗಿದ್ರೂ ಭಾನುವಾರ ನಿಮ್ಮ ಅಂತಹ ಸಂಬಂಧಗಳ ಜೊತೆ ಮಾತಾಡಿ. ಯಾಕೆ ಅಂದರೆ ಮಾತನಾಡಿ ಪರಿಹಾರ ಆಗದೇ ಇರೋ ಸಮಸ್ಯೆ ಯಾವುದೂ ಇರೋದಿಲ್ಲ. ನಿಮ್ಮ ಮಾತು, ನಿಮ್ಮ ಪ್ರೀತಿ, ನಿಮ್ಮ ಪ್ರೀತಿ ಪಾತ್ರರನ್ನು ಗೆಲ್ಲುವಂತಹ ಶಕ್ತಿ ಅದರಲ್ಲಿರುತ್ತೆ. ಯೋಚನೆ ಮಾಡಿ. Thank you.